ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ, ಕಾವಾಗಿ ಕೊಕ್ಕಿತಲ್ಲೋ ಧನುಷಾಗಿ ಕಕ್ಕಿತಲ್ಲೋ. ಬಂದದ್ದು ಸ್ವಲ್ಪ ತಡ ಆಯಿತು, ಆದರೆ ಬಂದೇ ಬರ್ತೀವಿ ನಾವು. ವೀಕ್ಷಕರೇ, Asapa Times ಗೆ ಸ್ವಾಗತ. ಸಂಚಿಕೆ ಹೇಗಿತ್ತು ಬಿಗ್ ಬಾಸ್ ಇದ್ದು? ಎಲ್ಲ ಚೆನ್ನಾಗಿ ನಡೆದಿದೆಯಲ್ಲ? ಮೊನ್ನೆ ಸಂಚಿಕೆಯಲ್ಲಿ ಏನು ಗರಂ ಗರಂ ಇತ್ತು ಅದನ್ನೆಲ್ಲ ನಿನ್ನೆ ಸಂಚಿಕೆಯಲ್ಲಿ ಆರಂಭದಿಂದಲೇ ನಗ್ತಾ ನಗ್ತಾ ನಗಿಸುತ್ತಾ ಕಿಚ್ಚ ಎಲ್ಲವನ್ನು ಸಮಾಧಾನವಾಗಿ ಮುಗಿಸಿದ್ದಾರೆ. ಆದರೆ ಕೆಲವೊಂದಿಷ್ಟು ಅಂಶಗಳು ನಮಗೆ ನಿನ್ನೆಯ ಸಂಚಿಕೆಯಲ್ಲಿ ಕಾಣಲಿಕ್ಕೆ ಸಿಕ್ ಸಿಕ್ಕಿತ್ತು. ಯಾಕೆಂತೇಳಿದರೆ ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ಮನೆ ಹೇಗಿರ್ಬೋದು ಅನ್ನೋದಕ್ಕೆ ಚಿಕ್ಕದಾಗಿ ಸೂಚನೆಗಳು ನಮಗೆ ಲಭಿಸ್ತಾ ಬರ್ತಾ ಇದೆ. ಎಲ್ಲ ಒಂದು ಕಡೆಯಿಂದ ವಿಲನ್ಗಳ ತಂಡದಿಂದ ಒಬ್ಬೊಬ್ಬರು ಹೊರಗಡೆ ಹೋದಂಗೆ ವಿಲನ್ಗಳ ತಂಡ ಏನು ಮಾಡ್ತಾ ಇದೆ ಅಂತ ಹೇಳಿದರೆ ಇನ್ನೊಬ್ಬರನ್ನ ತಮ್ಮತ್ತ ಸೆಳೆಯುವ ಪ್ರಯತ್ನವನ್ನು ಮಾಡ್ತಾ ಇದೆ. ತಮ್ಮತ್ತ ಸೆಳೆಯುವ ಪ್ರಯತ್ನ ಮಾತ್ರ ಅಲ್ಲ, ಸೆಳೆಯುವಲ್ಲಿ ಸಫಲತೆಯನ್ನು ಕಾಣ್ತಾ ಇದೆ ಅನ್ನೋದು ನಮಗೆ ಹಿಂಟನ್ನು ಕೊಡ್ತಾ ಇದೆ. ಸೊ ಮೊಟ್ಟ ಮೊದಲನೇದಾಗಿ ನಿಮ್ಮ ಹತ್ರ ಒಂದು ಕ್ಷಮೆಯನ್ನು ಕೇಳಲಿಕ್ಕೆ ಉಂಟು ನನಗೆ. ನಾನು ಮೊನ್ನೆ ಒಂದು ಎರಡು ವಿಡಿಯೋದಲ್ಲಿ ಹೇಳಿದ್ದೆ, ಎಲ್ಲೋ ಒಂದು ಕಡೆ ಅಶ್ವಿನಿ ಮೇಡಮ್ ಅವರು ಬದಲಾಗ್ತಾ ಇದ್ದಾರೆ ಅನ್ನುವ ಸೂಚನೆ ನಮಗೆ ಲಭಿಸ್ತಾ ಉಂಟು ಅಂತ. ಕ್ಷಮಿಸಿ, ಅವರು ಬದಲಾಗ್ತಾ ಇಲ್ಲ, ಅವರು ತನ್ನ ದಾರಿಯನ್ನು ಬದಲಿಸಿದ್ದಾರಷ್ಟೇ. ನೇರವಾಗಿ ಹೊಡೆಯುವುದನ್ನು ಬಿಟ್ಟು ಇಂಡೈರೆಕ್ಟ್ ಆಗಿ ಹೊಡಿತಾ ಇದ್ದಾರೆ. ಕಳೆದ ವಾರದ ಅವರ ಈ ಸಂಚಿಗೆ ನೇರವಾಗಿ ಬಲಿಯಾಗಿದ್ದು ರಕ್ಷಿತಾ ಶೆಟ್ಟಿ. ಬಹುಶಃ ನೀವು ಗಮನಿಸಿರ್ಬೋದು, ರಕ್ಷಿತಾ ಶೆಟ್ಟಿ ನಾಮಿನೇಟ್ ತಂಡದಿಂದ ಯಾರು ಹೋಗಬೇಕು, ಆ ಕಡೆಯಿಂದ ಯಾರು ಬರಬೇಕು ಅನ್ನೋದನ್ನು ತನ್ನ ನಿರ್ಧಾರದಲ್ಲಿ ಭದ್ರವಾಗಿ ನಿಂತಿರುವಾಗ ಆ ಕಡೆಯಿಂದ ರಾಶಿಕಾ, ಈ ಕಡೆಯಿಂದ ಜಾಹ್ನವಿ ಚರ್ಚೆ ಮಾಡಲಿಕ್ಕೆ ಹೋಗುವಾಗ ಎಲ್ಲೋ ಒಂದು ಕಡೆ ಕಣ್ಸನ್ನೆಯಲ್ಲಿ ಇರಲಿ ಇರಲಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಸೊ ನಾವೇನು ಅಂದ್ಕೊಂಡ್ವಿ, ಮುಂದಿನ ಆಟದಲ್ಲಿ ನೋಡುವ ನಾವು ಅನ್ನೋ ರೀತಿಯಲ್ಲಿ ಅವರು ಹೋಗ್ತಾ ಇದ್ದಾರೆ ಅಂತ ನಾವು ಅಂದ್ಕೊಂಡಿದ್ರೆ ಅಲ್ಲ, ಅವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ ನಾವು ಸೈಲೆಂಟ್ ಆಗಿ ಇದ್ಕೊಂಡು ಅವಳನ್ನು ಪ್ರವೋಕ್ ಮಾಡುವ, ಅವಳು ಬೊಬ್ಬೆ ಹೊಡೆಯುವಷ್ಟು ಬೊಬ್ಬೆ ಹೊಡೆಯಲಿ, ಅದರಿಂದ ನಾಡಿದ್ದು ಆಕೆಗೆ ಮುಳುವಾಗ್ತದೆ ಅನ್ನೋ ರೀತಿಯಲ್ಲಿ ಅವರ ಪ್ಲ್ಯಾನ್ ಆಗಿತ್ತು. ಅಲ್ಪ ಮಟ್ಟಿಗೆ ಅದರಲ್ಲಿ ಅವರು ಸಕ್ಸಸ್ಸನ್ನು ಕಂಡರು. ಎಲ್ಲೋ ಒಂದು ಕಡೆ ನನಗನಿಸೋದು, ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆತನ ಅನ್ನೋದು ಇರಬಾರ್ದು, ಅತಿಯಾದ ಒಳ್ಳೆತನ ಎಲ್ಲೋ ಒಂದು ಕಡೆ ನಮಗೆ ಮುಳುವಾಗ್ಬೋದು ಅನ್ನೋದು ರಕ್ಷಿತನಿಗೆ ನಿನ್ನೆ ಚೂರಿ ಚುಚ್ಚಿದ್ರಲ್ಲ, ಆವಾಗ ನನಗೆ ಅನಿಸಿತು. ಯಾವೊಂದು ಟೀಮಿಗೋಸ್ಕರ ಅವರು ಅಷ್ಟೊಂದು ಶತ್ರುತ್ವವನ್ನು ಕಟ್ಟಿಕೊಂಡು ಒಂದಿಡೀ ತಂಡದವರಿಂದ ಬೇರೆಯಾಗಿ ನಿಲ್ಲೋ ಥರ ಆಯಿತು. ಜನರಿಗೋಸ್ಕರ ಆಕೆ ಸುದೀಪ್ ಸರಿಂದ ಅಷ್ಟೊಂದು ಬೈಗುಳವನ್ನು ತಿನ್ನುವಂತಾಯಿತು. ಅದೇ ಜನರು ನಿನ್ನೆ ಚೂರಿ ಚುಚ್ಚುವ ವಿಚಾರದಲ್ಲಿ ಚುಚ್ಚಿದರು. ಸೊ ಎಲ್ಲೋ ಒಂದು ಕಡೆ ಅವರು ಅರ್ಥೈಸೋದ್ರಲ್ಲಿ ಎಡವಿದ್ರ, ಎಲ್ಲೋ ಒಂದು ಕಡೆ ರಕ್ಷಿತಾನೇ ಎಡವಿದ್ರ, ಡಿಸ್ಕಸ್ ಮಾಡುವ ಈ ವಿಚಾರದಲ್ಲಿ. ಬಹುಶಃ ನನಗನ್ಸುತ್ತೆ ರಕ್ಷಿತಾ ಎಡವಿದ್ದಾರೆ. ಅಂದರೆ ನಿನ್ನೆ ಅಶ್ವಿನಿ ಅಶ್ವಿನಿ ಮೇಡಮ್ ಮತ್ತು ರಘು ಸರ್ ಇವರಿಬ್ಬರು ಚೂರಿ ಚುಚ್ಚಿದ್ದು ನನಗೆ ಒಂದು ದೊಡ್ಡ ವಿಚಾರ ಅಂತ ಅನಿಸಿಲ್ಲ. ಅಶ್ವಿನಿ ಅವರು ಚುಚ್ಚಲೇಬೇಕಾದವರು.
ಚುಚ್ತಾರೆ. ಸೊ ಅದರಲ್ಲಿ ದೊಡ್ಡ ಎಕ್ಸ್ಪೆಕ್ಟೇಷನ್ ಇಲ್ಲ. ರಘು ಸರ್ಗೆ ಬಿಡಿ, ಅವರು ಕಾರಣ ಕರೆಕ್ಟಾಗಿ ಕೊಟ್ಟಿದ್ದಾರೆ. ನನಗೆ ಅವರು ನಾಮಿನೇಟ್ ಮಾಡಿದ್ದು ಬೇಜಾರಾಗಿಲ್ಲ, ನಾನು ತುಂಬ ಕಡೆ ಅವರಿಗೆ ಬಹಿರಂಗವಾಗಿಯೇ ಬೆಂಬಲವನ್ನು ಕೊಟ್ಟಿದ್ದೇನೆ. ಆದರೆ ಎಲ್ಲೋ ಒಂದು ಕಡೆ ಅವರು ಕೊಡುವ ಕಾರಣ ನನಗೆ ತುಂಬ ಹರ್ಟ್ ಆಯಿತು, ನೋವಾಯಿತು. ಸೊ ಬಹುಶಃ ಅದು ಇದ್ದಿದ್ದೆ, ಬಿಟ್ಟಾಕೋಣ. ರಘು ಸರ್ ಮತ್ತು ಅಶ್ವಿನಿಯನ್ನು ಒಂದು ಕಡೆಗೆ ನಿಲ್ಲಿಸುವ. ಕಾವ್ಯ, ಸ್ಪಂದನ, ಧನುಷ್. ಅಲ್ಲಿ ಸುದೀಪ್ ಸರ್ ಒಂದು ಕರೆಕ್ಟಾಗಿರೋ ಮಾತು ಮೊದಲೇ ಹೇಳಿರ್ತಾರೆ, ನಿಮಗೆ ಯಾರಿಂದಾದರೂ ತೊಂದರೆ ಆಗಿದ್ದರೆ, ನಿಮ್ಮ ನಂಬಿಕೆಗೆ ಯಾರಿಂದಾದರೂ ಘಾಸಿಯಾಗಿದ್ದರೆ, ನಿಮ್ಮ ಗೆಳೆತನಕ್ಕೆ ಏನಾದರೂ ತೊಂದರೆ ಆಗಿದ್ದರೆ ನೀವು ಚೂರು ಚುಚ್ಚಬೇಕು ಅಂತ. ಈ ಮೂರು ಜನ ಕೊಟ್ಟಿರೋ ರೀಸನ್ ಏನಿದೆ, ಸ್ಪಂದನ ರೀಸನೇ ಕೊಟ್ಟಿಲ್ಲ ಸರಿಯಾಗಿ. ಅವಳಿಂದ ಯಾವುದೋ ಒಂದನ್ನು ನಮಗೆ ಏನೋ ಅವಳ ಬಿಹೇವಿಯರಲ್ಲಿ ಬದಲಾವಣೆ ಕಾಣ್ತಾ ಇದೆ ಅನ್ನೋ ರೀಸನ್. ಮೊನ್ನೆನೋ ಸಂಚಿಕೆಯಲ್ಲಿ ಸ್ಪಂದನ ಹೇಳಿದರು, ನನಗೇನೋ ಒಂದು ಅನಿಸ್ತಾ ಇದೆ, ನಾನು ಸುದೀಪ್ ಸರ್ ಮುಂದೆ ಕೆಲವೊಂದು ಸಲ ಅವಕಾಶ ಸಿಕ್ಕಿದರೆ ಹೇಳ್ತೀನಿ ಅಂತ. ಹೇಳಬೇಕಿತ್ತು, ಹೇಳಿಲ್ಲ. ಕಾವ್ಯ, ರಘು ಸರಿಗೆ ಅವರು ಈ ಥರ ಮಾಡಿದರು. ರಘು ಸರ್ದು ಬಿಟ್ಟಾಕಮ್ಮ, ರಘು ಸರ್ದು ರಘು ಸರ್ ಚುಚ್ಚಿದ್ದಾರೆ, ನಿಮ್ಗೇನು ಮಾಡಿದ್ರು ನಿಮ್ಗೇನು ಮಾಡಿದ್ರು ನಿಮಗೆ ಮಾಡಿದ್ರು. ಮೊನ್ನೆ ಅಶ್ವಿನಿ ಮೇಡಮ್ ಅವರು ನಿಮ್ಮ ವಿರುದ್ಧ ಮಾತಾಡ್ತಾ ಇರುವಾಗ, ಜಗಳ ಮಾಡ್ತಾ ಇರುವಾಗ ನಡುವಲ್ಲಿ ಬಂದು ನಿಮಗೆ ಸಪೋರ್ಟ್ ಕೊಟ್ರಲ್ಲ, ಸಪೋರ್ಟ್ ಕೊಟ್ಟು ಆ ವಾರ ಕಿಚ್ಚನ ಪಂಚಾಯತಿಗೆಯಲ್ಲಿ ಅವರೇ ಅದಕ್ಕೋಸ್ಕರ ಬೈಗಳು ಅಂತಿಂದ್ರಲ್ಲ, ಅದು ರಕ್ಷಿತಾ ಮಾಡಿರೋ ತಪ್ಪು. ಸೊ ಮೇ ಬಿ ಅದಕ್ಕೋಸ್ಕರ ನೀವು ಚುಚ್ಚಿದ್ದಾಗಿರ್ಬೋದು. ಧನುಷ್ ಅವರು ಧನುಷ್ ಅವರಿಗೆ ರಕ್ಷಿತಾ ಶೆಟ್ಟಿ ಏನೂ ಮಾಡಿಲ್ಲ. ಅವರು ಕೊಟ್ಟಿರೋ ಕಾರಣನೇ ನಾವು ಅವರನ್ನು ಏನೋ ಒಂದು ಇಂಟೆಲಿಜೆಂಟ್ ಅಂತ ಅಂದ್ಕೊಂಡಿದ್ವಿ, ಸೊ ಅದಲ್ಲ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಅಲ್ಲಿ ಆ ಟಾಪಿಕೇ ಇರಲಿಲ್ಲ. ಏನಾದರೂ ನೋವಾಗಿದ್ದರೆ ಮಾತ್ರ ಇದು ನಾಮಿನೇಷನಲ್ಲಿ ಕೊಡುವ ಕಾರಣ ಆಗಿರ್ಬೋದು, ಚೂರಿ ಹಾಕುವ ಚೂರಿ ಹಾಕ್ಲಿಕ್ಕೆ ಕೊಡುವ ಕಾರಣ ಇದಲ್ಲ. ಬಟ್ ಓಕೆ ಫೈನ್. ಮೂರು ಜನ. ನಾಲ್ಕನೇದು ಸೂರಜ್. ಅವ್ರು ಹೇಳ್ತಾರೆ, ಯಾವುದೋ ಒಂದು ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಅಂದರೆ ಇವರು ಸೀರಿಯಲ್ ನಟಿಯವರು ಮನೆಯೊಳಗಡೆ ಬರುವಾಗ ಆಶಿಕಾ ಮತ್ತು ಸೂರಜ್ ಸ್ವಲ್ಪ ಅಂಟ್ಕೊಂಡಿದ್ರು. ಅಂದರೆ ಆರಂಭದ ಅಂಟು ಅಂಟಿಕೊಳ್ಳುವ ಆರಂಭದ ದಿನಗಳದು ಸ್ವಲ್ಪ ಗಾಢವಾಗಿತ್ತು, ನೋಡುವ ನಮಗೆ ಅನಿಸ್ತಾ ಇತ್ತು. ಸೊ ಇವಳು ಹೋಗಿ ಹೇಳ್ತಾರೆ ಮನೆಗೆ ಗೆಸ್ಟ್ ಬಂದಿದ್ದಾರೆ ಅಂತ. ಸೊ ಅದನ್ನು ಇಷ್ಟೂ ವಾರಗಳು ಹೇಳ್ಕೊಂಡು ಬಂದರು. ನಿನ್ನೆ ದಿನ ಎಲ್ಲ ರಕ್ಷಿತನ ವಿರುದ್ಧವಾಗಿತ್ತು, ಸಮಯ ಸಂದರ್ಭ ಎಲ್ಲನೂ ಸೂರಜ್ ಬಳಸ್ಕೊಂಡ್ರು. ಸೂರಜಿನ ಕ್ಯಾರೆಕ್ಟರ್ ಹೆಂಗೆ ಅಂತ ಹೇಳಿದರೆ, ಅವರು ಸ್ಥಿರತೆ ಇಲ್ಲ, ಗಾಳಿ ಬಂದ ಕಡೆ ತೂರ್ತಾರೆ. ಎಲ್ಲಾದರೂ ಕಿಚ್ಚ ಸರಿಯಾಗ ಅಶ್ವಿನಿ ಮೇಡಮ್ ಅವ್ರಿಗೆ ಬೈತಾ ಇದ್ದರೆ ಆ ದಿನ ಅಶ್ವಿನಿ ಮೇಡಮ್ ಅವ್ರದ್ದು ಯಾವುದಾದ್ರೂ ಒಂದಿನದ ನೆಗೆಟಿವ್ ಪಾಯಿಂಟ್ ಅಂತ ತೆಗೆದಲ್ಲಿ ಅವ್ರು ಹಾಕ್ತಾರೆ. ರಕ್ಷಿತನಿಗೆ ಬೈದರೆ ರಕ್ಷಿತ ಅಂತ ಹಾಕ್ತಾರೆ. ಅಂದರೆ ಯಾರಿಗೆ ಬೈತಾರೆ ಅವ್ರದ್ದೊಂದು ನೆಗೆಟಿವ್ ಪಾಯಿಂಟ್ ಇವ್ರು ಹಾಕ್ಬಿಟ್ಟು ನಾನು ಒಳ್ಳೆಯವನು, ಆ ಥರದೊಂದು ಕ್ಯಾಟಗರಿ. ಅಂದರೆ ಇಲ್ಲಿ ಅರ್ಥ ಆಗಬೇಕಾಗಿದ್ದು ಒಂದೇ, ಅದೊಂದು ಜೀವನದ ಪಾಠ ಅಂತಲೇ ಬೇಕಾದರೆ ಅನ್ಕೋಬೋದು. ಎಲ್ಲ ಒಂದು ಕಡೆ ರಕ್ಷಿತಾ ಎಡವಿದ್ದೆಲ್ಲಿ ಅಂತ ಹೇಳಿದರೆ, ಒಂದು ತಾನೇನಕ್ಕೆ ರಘು ಸರನ್ನು ನಾಮಿನೇಟ್ ಮಾಡಿದೆ ಅನ್ನೋದನ್ನು ಮುಕ್ತವಾಗಿ ಅಲ್ಲಿ ಹೇಳಿಕೊಳ್ಳದೇ ಇದ್ದಿತ್ತು.
ಸುದೀಪ್ ಸರ್ ಹತ್ರ ಇಲ್ಲ ಸರ್, ನಾನು ಈ ಥರ ಕಾರಣಕ್ಕೋಸ್ಕರನೇ ಅವರನ್ನು ನಾಮಿನೇಟ್ ಮಾಡಿದ್ದೇನೆ ಅನ್ನೋದನ್ನು ಅವರು ಮುಕ್ತವಾಗಿ ಹೇಳಿದರೆ ಇಷ್ಟೆಲ್ಲ ರಾದ್ಧಾಂತಗಳಾಗಲಿ ಇಷ್ಟೆಲ್ಲ ಕನ್ಫ್ಯೂಷನ್ಗಳಾಗಲಿ ಬರ್ತಾನೆ ಇರಲಿಲ್ಲ ನನ್ನ ಪ್ರಕಾರ. ಅವರು ಹೇಳಿಲ್ಲ. ಇಲ್ಲ, ಅಷ್ಟೊಂದು ಡ್ರಾಮಾಗಳೆಲ್ಲ ಕ್ರಿಯೇಟ್ ಆಯಿತು. ಏನಕ್ಕೋಸ್ಕರ ಕ್ರಿಯೇಟ್ ಆಯಿತು? ರಕ್ಷಿತಾ ಶೆಟ್ಟಿ ಬಕೆಟ್ ಗ್ಯಾಂಗಿಂದ, ಅಂದರೆ ಅದರಲ್ಲೇ ಎಕ್ಸ್ಪೆಷಲಿ ಧ್ರುವಂತು ಇಲ್ಲ ಜಾಹ್ನವಿ, ರಿಷಿಕಾ ಈ ಥರ ಯಾರಾದರೂ ಒಬ್ಬರು ಹೊರಗಡೆ ಹೋಗಬೇಕು ಅಂತ ರಕ್ಷಿತಾ ಶೆಟ್ಟಿಯ ಲೆಕ್ಕಾಚಾರ ಇದ್ದಿತ್ತು. ಕಾಕ್ರೋಚ್ ಹೋದರು ನಿನ್ನೆ ದಿನ. ಸೊ ಎಲ್ಲ ಒಂದು ಕಡೆ ಹೆಂಗಾಯ್ತು ಅಂತ ಹೇಳಿದರೆ, ಇಷ್ಟೆಲ್ಲ ಹೋರಾಟ ಗಿರಾಟ ಎಲ್ಲ ಮಾಡ್ಕೊಂಡು ಬಂದು ಕೊನೆಯದಾಗಿ ಅದೆಲ್ಲವೂ ಕೂಡ ನೀರಲ್ಲಿ ಬಿಟ್ಟ ಹೋಮದಂತಾಯಿತು ಅಂತ ಬೇಜಾರಾಯಿತು ಒಂದು ಲೆಕ್ಕದಲ್ಲಿ. ಆಕೆಯ ಲೆಕ್ಕಾಚಾರ ಕರೆಕ್ಟಾಗಿತ್ತು ರಕ್ಷಿತಾ ಶೆಟ್ಟಿದ್ದು. ಸುಮ್ಮನೆ ನಾವಿಲ್ಲಿ ನಿಂತ್ಕೊಂಡು ರಕ್ಷಿತಾ ಶೆಟ್ಟಿಗೆ ಬೆಂಬಲ ಕೊಡ್ತೀವಿ ಹಂಗಲ್ಲ, ಅವರ ಲೆಕ್ಕಾಚಾರ ಕರೆಕ್ಟ್ ಇತ್ತು. ಧ್ರುವಂತು, ರಿಷಿಕಾ ಈ ಥರ ನೆಗೆಟಿವ್, ತುಂಬ ನೆಗೆಟಿವಲ್ಲಿ ಪೀಕ್ ಲೆವೆಲಲ್ಲಿರೋರು ಯಾರಾದರೂ ಒಬ್ಬರು ಹೋದರೆ ಮನೆ ಒಂಚೂರು ಲೆವೆಲಿಗೆ ಬರ್ಬೋದು ಅನ್ನೋದು ಅವರ ಲೆಕ್ಕಾಚಾರ ಆಗಿತ್ತು. ಆದರೆ ಅವರ ಲೆಕ್ಕಾಚಾರದಲ್ಲಿ ಎರಡು ವಿಧದ ಪಾಠ ನಮಗೆ ಸಿಕ್ಕಿತ್ತು. ನಮಗಂತಲ್ಲ, ರಕ್ಷಿತನಿಗೂ ಸಿಕ್ಕಿತ್ತು. ಅವರು ಯಾರಿಗೋಸ್ಕರ ಹೋರಾಟ ಮಾಡ್ತಾ ಇದ್ಲೋ ಇಲ್ಲ ಯಾರಿಗೋಸ್ಕರ ಆ ಸ್ಟ್ಯಾಂಡ್ ತಗೊಂಡ್ಲೋ ಅವ್ರು ಯಾರು ಅವಳನ್ನು ಸೇವ್ ಮಾಡಲ್ಲ, ಅಂದರೆ ಅವಳ ಪರವಾಗಿ ನಿಲ್ಲಲ್ಲ. ಎಲ್ಲಾದರೂ ಒಂದು ಪಾಯಿಂಟಲ್ಲಿ ರಕ್ಷಿತನ ಪರವಾಗಿ ಧ್ವನಿ ಆಗ್ತಾರೆ ಅಂತಾದರೆ ಅದು ಒಂದ ಗಿಲ್ಲಿ ನಟ, ಇಲ್ಲ ಮಾಳು, ತಪ್ಪಿದ್ರೆ ರಘು ಸರ್. ಈ ಮೂರು ಜನ ಬಿಟ್ಟರೆ ಬೇರೆ ಎಲ್ಲರೂ ಕೂಡ ಅವರವರ ಅವಶ್ಯತೆಗೆ ಅನುಸಾರವಾಗಿ ರಕ್ಷಿತಾ ಶೆಟ್ಟಿಯನ್ನು ಬಳಸ್ಕೋತಾರಷ್ಟೇ. ಕಾವ್ಯ, ಸ್ಪಂದನ, ಈವನ್ ಅಭಿ, ಯಾರಾದ್ರಷ್ಟೇ, ಧನುಷ್ ಆದ್ರಷ್ಟೇ, ಅವರೆಲ್ಲ ಹೇಗೆ ಅಂತ ಹೇಳಿದರೆ ಅವಳಿಂದ ಏನಾದರೂ ಲಾಭ ಇದೆಯಾ, ಇಲ್ಲ ವಾತಾವರಣ ಅವಳ ಪರವಾಗಿದೆಯಾ ಅವರು ನಿಲ್ತಾರೆ, ಇಲ್ಲ ಅಂದರೆ ನಿಲ್ಲಲ್ಲ. ಇದು ಬರೆದು ಕೊಡ್ತೀನಿ ಬೇಕಿದ್ರೆ ನೋಡಿ, ಮುಂದಿನ ದಿನಗಳಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ಬೋದು. ಇದನ್ನು ಬಿಟ್ಟು ಇನ್ನೊಂದು ಚೂರು ಇನ್ನೊಂದು ಡೌಟ್ ಇರೋದು ನನಗೆ, ವೋಟಿಂಗ್ ಈ ಸೇವ್ ಆಗ್ತಾರಲ್ಲ, ನನಗನ್ಸೋದು ವೋಟಿಂಗ್ ಪ್ರಕಾರ ಸೇವ್ ಆಗ್ತಾರಾ ಅಲ್ಲ ಟಿ ಆರ್ ಪಿಗೆ ಯಾರು ಅವರ ಕೊಡುಗೆಗಳನ್ನು ಕೊಡ್ತಾರಾ ಅವರು ಸೇವ್ ಆಗ್ತಾರಾ ಅನ್ನೋದು ಡೌಟ್ ಇದೆ. ಈ ಡೌಟ್ ನಿಮಗೂ ಬರ್ಬೋದು. ನಿನ್ನೆ ಒಬ್ಬ ವ್ಯಕ್ತಿ ಸೇವ್ ಆಗುವಾಗ ಇಡೀ ವೀಕ್ಷಕರಿಗೂ ಬಂದಿದೆ. ಈಗ ಮೊದಲನೇದಾಗಿ ರಕ್ಷಿತಾ ಮತ್ತು ಅಶ್ವಿನಿ ಮೇಡಮ್ ಇಬ್ಬರಲ್ಲಿ ಅಶ್ವಿನಿ ಮೇಡಮ್ ಫಸ್ಟಿಗೆ ಸೇವ್ ಆಗ್ತಾರೆ, ರಕ್ಷಿತಾ ಶೆಟ್ಟಿ ಎರಡನೇ ಇದರಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಸ ಜಾಸ್ತಿ ನಾವು ಆ್ಯಕ್ಟಿವ್ ಇರೋದ್ರಿಂದ ನಮ್ಮ ಗಮನಕ್ಕೆ ಬರೋದು ಗಿಲ್ಲಿ, ರಕ್ಷಿತಾ, ರಘುವಣ್ಣ ಈ ಥರದ ಹೆಸರುಗಳು. ಸೊ ಅಶ್ವಿನಿ ಮೇಡಮ್ನ ವಿರುದ್ಧವಾಗಿಯೇ ಬರುತ್ತೆ, ಆದರೂ ಅಶ್ವಿನಿ ಮೇಡಮ್ ಫಸ್ಟ್ ಪ್ಲೇಸಲ್ಲಿ ಸೇವ್ ಆಗ್ತಾರೆ. ಎರಡನೇದು ರಕ್ಷಿತಾ ಬಿಡಿ. ಮೂರನೇದಾಗಿ ರಘು ಸರಿಗೆ ಜಾಸ್ತಿ ಓಟ್ ಬರುತ್ತಾ ಧ್ರುವಂತಿಗೆ. ಧ್ರುವಂತಿನ ಪರವಾಗಿ ಮಾತನಾಡಿದ ಯಾವುದೋ ಒಂದು ಟ್ರೋಲ್ ಪೇಜ್ಗಳನ್ನು ನೋಡಿದೆ ನಾನು, ಮೇ ಬಿ ಅದು ಕೊಟ್ಟಿರ್ಬೋದು. ಅದು ಬಿಟ್ಟರೆ ಧ್ರುವಂತಿನ ಪರವಾಗಿ ಬರುವ ಮಾತುಗಳು ನಾನೆಲ್ಲೂ ನೋಡಿಲ್ಲ, ಕಮೆಂಟ್ ಆಗಲಿ ಪೋಸ್ಟ್ ಆಗಲಿ. ರಘು ಸರ್ಗಿಂತ ಮೊದಲು ಧ್ರುವಂತ ಹೇಗೆ ಸೇವ್ ಆಗ್ತಾನೆ?
ಅಂದರೆ ಬೇಕು ಬೇಕು ಅಂತಲೇ ರಘು ಸರನ್ನು ಡೇಂಜರ್ ಝೋನಲ್ಲಿ ನಿಲ್ಲಿಸಿರೋದು. ಅದು ಬಹುಶಃ ಬಿಗ್ ಬಾಸ್ ಇದ್ದು ಇದು ಆಗಿರ್ಬೋದು. ಅಂದರೆ ನಾಮಿನೇಷನ್ ಯಾವ ರೀತಿ ಮಾಡಬೇಕು, ನಾಮಿನೇಷನ್ನ ಗೌರವ ಏನು ಅಂತ ತಿಳಿಸಿಕೊಡೋದಕ್ಕೂ ಆಗಿರ್ಬೋದು. ಬಟ್ ನೆನ್ನೆ ಸೇವ್ ಆಗಿರೋದಂತೂ ವೋಟಿಂಗ್ ಪ್ರಕಾರ ಅಲ್ವೇ ಅಲ್ಲ. ಈ ಜಾಹ್ನವಿಗೆ ಇಲ್ಲ ರಿಷಿಕಾಗೆಲ್ಲ ಓಟ್ ಹಾಕಿ ಗೆಲ್ಲಿಸುವಂತಹ ಜನರು ಕರ್ನಾಟಕದಲ್ಲಿ ಇದ್ದಾರಾ? ನನ್ಗೆ ಗೊತ್ತಿಲ್ಲ. ಅದರಲ್ಲೂ ಕೂಡ ರಘು ಸರ್ ಅವರಿಗಿಂತೆಲ್ಲ ಕಡಿಮೆ ಓಟ್ ತಗೋತಾರ? ಖಂಡಿತ ಸಾಧ್ಯ ಇಲ್ಲ. ಸೊ ನಿನ್ನೆ ಈ ಸೇವ್ ಮಾಡುವ ಪ್ರಕ್ರಿಯೆ ಏನಿದೆ ಅದು ಒಂಚೂರು ಅವರಿಗೆ ಬೇಕಾದವರ ಥರ. ಈಗ ಟಿ ಆರ್ ಪಿ ಯಾರು ತಂದು ಕೊಡ್ತಾರೆ ಅವರನ್ನು ಸ್ವಲ್ಪ ಬೇಗ ಸೇವ್ ಮಾಡ್ತಾರೆ, ಅವರನ್ನು ಉಳಿಸ್ಕೋತಾರೆ ಚಾನಲ್ನವರು. ಬಹುಶಃ ಹಿಂಗಾಗಿರ್ಬೋದು. ವಿಲನ್ಗಳೇ ಇಲ್ಲದಿದ್ದರೆ ಟಿ ಆರ್ ಪಿ ಎಲ್ಲಿಂದ ಬರುತ್ತೆ? ವಿಲನ್ಗಳು ಬೇಕಲ್ಲ. ಈಗ ಧ್ರುವಂತು ಮೂರ್ನಾಲ್ಕು ಸಲ ಡೇಂಜರ್ ಝೋನಿಗೆ ಬಂದವರು ಇತ್ತೀಚೆಗೆ ಒಂದು ಎರಡು ಮೂರು ವಾರ ಮಲ್ಲಮ್ಮ ಹೋದ ನಂತರ ಹೊಸ ಕ್ಯಾರೆಕ್ಟ್ರಲ್ಲಿ ಬಂದರು ಅವರು. ಬೇಗ ಬೇಗ ಸೇವ್ ಆಗ್ತಾ ಇದ್ದಾರೆ. ಸೇವ್ ಆಗ್ತಾ ಇದ್ದಾರಲ್ಲ, ಸೇವ್ ಮಾಡ್ತಾ ಇದ್ದಾರೆ ಯಾರು? ಜನ ಅಲ್ಲ, ಚಾನಲ್ನವರು. ಯಾಕೆಂತ ಹೇಳಿದ್ರೆ ಅಲ್ಲಿ ವಿಲನ್ಗಳು ಬೇಕಲ್ಲ.